ಹುಡ್ಗೀರೆಲ್ಲಾ ಬಿಟ್ಟೋದ್ರು ಅನ್ಸುತ್ತೆ ಯಾರ ಹುಡ್ಗಿರ್ ಸವಸ ಮಾಡಲ್ಲ ಬರಿ ಹುಡುಗ್ರು ಸವಸ ಆಗಿರ್ ಸೊವಸ ಇಲ್ಲ ಯಾಕೆ ಒಬ್ಬ ಬರೀ ಹುಡುಗುರ್ ಸವಸ ಗೇ ಅಲ್ವಾ ಅದಿಕ್ಕೆ ನಿನ್ನ ಸರ್ಟಿಫಿಕೇಟ್ ಕೊಟ್ಟೇಬಿಟ್ಟಿದ್ಯಾ ಅವ್ನಿಗೆ ಹಾ ಗೇ ಅಂತಾನೆ ಕೊಟ್ಬಿಟ್ಟಿದೀನಿ ಯಾಕೆ ಅಂದ್ರೆ ನಾನೇ ಅಬ್ಧನ್ ಮಾಡಿದೀನಲ್ವಾ ಟ್ವೆಂಟಿ ಫೋರ್ ಅವರ್ಸ್ ಬಡಿ ಹುಡುಗರು ಹುಡುಗಿ ನನ್ನ ಹತ್ರ ಟೈಮ್ ಸ್ಪೆಂಡ್ ಮಾಡ್ತೀರಾ ನನ್ನ ಹತ್ರ ಮಾತೇ ಆಡ್ತಿದ್ದಿಲ್ಲ ಬರಿ ಹುಡುಗರು ಬರಿ ಹುಡುಗರೇ ಕಾಲು ಬರಿ ಇವಾಗಿದಾರಲ್ಲ ಗೋಲ್ ದರ್ಶು ಅವನು ಜೇನೆ ಅವನು ಯಾವ್ದೋ ಮಂಗಳ ಮುಖಿ ಮನೆಗೆ ಹೋಗ್ಬಿಟ್ಟು ಏನೋ ಸಾವಿರ ರೂಪಾಯಿ ಕೊಟ್ಟು ಬಂದವನಂತೆ ಒಂದ್ ಹುಡುಗಿನ ಇಷ್ಟಪಟ್ಟು ಟ್ರಾನ್ಸ್ಜೆಂಡರ್ ಮನೆಗೆ ಹೋಗ್ಬಿಟ್ಟು ಬರೋದು ಯಾವನೇ ಇದು ನಾನು ಏನು ಮಾಡೇ ಇಲ್ಲ ಅಂತವ್ನು ಎಲ್ಲಾರ ಹತ್ರನು ಅದೇ ಏನ್ ಗೊತ್ತ ಏನು ಏನೇನೋ ಸುಳ್ಳು ಸುಳ್ಳಾಗ ಹೇಳ್ತವನೇ ಇವ್ ಟ್ರಾನ್ಸ್ಜೆಂಡರ್ ಮನೆಗ್ ಹೋಗ್ಬಿಟ್ಟು ಮಲ್ಕೋಣ ಎದ್ ಬಂದ್ಬಿಟ್ಟು ಗೋದ ಶು ಬಗ್ಗೆ ಹಂಗಲ್ಲಾ ಮಾತಾಡ್ಕೊಂತು ಅವನ್ ಜೊತೆನೆ ಹೋಗ್ಬಿಟ್ಟು ನನಿಗೇನಂತವಣೆ ಅಂದ್ರೆ ನಾನು ಕೃಷ್ಣ ಜೊತೆ ಹಂಗಲ್ಲ ಇದ್ದೆ ಕೃಷ್ಣ ನನ್ನ ಫ್ರೆಂಡ್ ಅಷ್ಟೇ ಕೃಷ್ಣ ಜೊತೆ ನಾನು ಆತರ ಅಫೇರ್ ಇಟ್ಕೊಂಡಿದ್ದೆ ಅದಕ್ಕೆ ಬಿಟ್ಟು ಹೋದೆ ನಾನು ಅವಳು ಕೃಷ್ಣ ಕೃಷ್ಣ ಜೊತೆ ನನ್ನ ಕೃಷ್ಣಗೆ ಹಗ್ ಮಾಡ್ತಿದ್ನಂತೆ ಹಗ್ ಮಾಡ್ತಿದ್ ಇಲ್ದಿರೋದೆಲ್ಲ ಹೇಳಿದಾನೆ ಯಾರ ಹೇಳ ಅದೇ ಚೈತ್ರ ಆಂಟಿ ಗೊತ್ತಾ ನಿಮ್ಗೆ ಜ್ಯೋತಿ ಚೈತ್ರ ಆಂಟಿ ಜ್ಯೋತಿ ಅವ್ರ ಗೊತ್ತು ಅವ್ರ ಜೊತೆ ಇರೋ ಒಬ್ರು ಟ್ರಾನ್ಸ್ಜೆಂಡರ್ ಅವ್ರ ಹತ್ರ ಅವರು ಯಾವಾಗ ನನಗೆ ಸಪೋರ್ಟ್ ಮಾಡ್ತಾ ಇರೋದು ಬಗ್ಗೆ ಜಿಟ್ ಗೊತ್ತು ದುಡ್ಕೊಡ್ಕೊಂಡು ನಾನ್ ಇದು ಎಲ್ಲಾ ಗೊತ್ತು ಇವ್ನು ಹೋಗ್ಬಿಟ್ಟು ಹೆಂಗ ಹೇಳ ಅವ್ರ ಹತ್ರ ಅಮ್ಮ ನನ್ ಬಿಡಕ ಇಷ್ಟೇ ಅಮ್ಮ ಕೃಷ್ಣ ಜೊತೆ ಸೇರ್ಕೊಂಡು ಕೃಷ್ಣ ಏನ್ ಹೇಳ್ತಾನೆ ಅದನ್ನ ಕೇಳ್ತಿದ್ದು ಹೋಗ್ಬಿಟ್ಟು ಕೃಷ್ಣ ಜೊತೆ ಆತರಲ್ಲ ನಾನು ಇದ್ ಇದ್ ಮಾಡ್ತಿದ್ದೆ ಕೃಷ್ಣ ಜೊತೆ ಹಂಗಲ್ಲ ಇದ್ನಂತೆ ನಾನು ಪ್ರೂಫೇ ಇಲ್ಲ ಕೃಷ್ಣ ಅವ್ರ ಜೊತೆ ನಾನು ಕೃಷ್ಣ ಜೊತೆ ನಾನು ಹಂಗಿರೋ ಸಾಧ್ಯನೇ ಇಲ್ಲ ನಾನು ಕಾವ್ಯ ಅಕ್ಕನ್ ಜೊತೆ ಅವ್ರ ಜೊತೆ ಒಬ್ರು ಫ್ರೆಂಡ್ ಅವಾಗ ಏನಂತ ಹೇಳ್ದೆ ನಾನು ಹಿಂಗೆ ಯಾರಾವ್ಯಕಾ ಅವ್ರಿರೋ ನಾನಿರೋದು ಅವ್ರ ಜೊತೆ ಕೃಷ್ಣ ಜೊತೆ ನಾನ್ ನಂಗ್ ಓಡಾಡ್ತಿದ್ನಂತೆ ಕೃಷ್ಣ ಜೊತೆ ನಾನು ಅಫೇರ್ ಇಟ್ಕೊಂಡಿದ್ನಂತೆ ಅಣ್ಣ ನನ್ ಫೋನ್ ಒಂದ್ ಬೇಕಿದ್ ಕೊಟ್ಬಿಡ್ತೀನಿ ನವನಗು ಗೊತ್ತು ನನ್ ಯಾವ ಹುಡ್ಗನ್ ಜೊತೆನೂ ಮಾತಾಡಲ್ಲ ಮಾತಾಡ್ತೀನಿ ಫ್ರೆಂಡ್ ಆಗಿ ಅಣ್ಣನಾಗಿ ತಮ್ಮನಾಗಿ ತೆಂಗಿ ಆಗಿ ಅದು ಬಿಟ್ಟು ನಾನ್ ಅವ್ರ ಹತ್ರ ಯಾವಾಗ ವರ್ತನೆ ಮಾಡ್ತೀನಿ ಅಂದ್ರೆ ಹೆಂಗೆ ಇಳುದಿರೋದೆಲ್ಲಾ ಹೇಳೋಣೆ ಅವ್ರು ಕೇಳಿದ್ರು ಏನಪ್ಪಾ ಹ್ಮ್ ತರ ಎಲ್ಲಾ ಹೇಳ್ತಾ ಇದೀಯಾ ಏನು ಅಂತ ಅವರು ಬಂದ್ ಕೃಷ್ಣ ಅವರು ಮಾತಾಡಿದ್ರು ಇವ್ರ ಹತ್ರ ಯಾರ ಹತ್ರಪ್ಪ ಇವ್ರ ಹತ್ರ ಅಂದ್ರೆ ಅದೇ ಚೈತ್ರ ಆಂಟಿ ಜೊತೆ ಜ್ಯೋತಿ ಆಂಟಿ ಜೊತೆ ಚೈತ್ರ ಆಂಟಿ ಜೊತೆ ಮಾತಾಡಿದ್ರು ಮಾತಾಡೋಕೆ ಅವ್ರು ಹೇಳುದ್ರು ಇಲ್ಲಪ್ಪಾ ನಾವ್ ಹಂಗಿದ್ದಿಲ್ಲಾ ಇಲ್ಲನು ಇವ್ನು ಇಳಿದಿರೋದೆಲ್ಲಾ ಹೇಳ್ತಾ ಇದ್ದಾನೆ ಅಂತೆಲ್ಲ ಹೇಳಿದ್ರು ಇವ್ನೀ ಹೆಂಗೆ ಎಲ್ಲಾರ ಹತ್ರ ಹಂಗೆ ಹೇಳ್ಕೊಂಬರ್ತ ಅವ್ರ ಅಪ್ಪ ಸತ್ತಾಗ ನಾನು ಇದ್ದೆ ಓ ಹೋಗಿಲ್ಲ ಅಂತ ನಾ ಬ್ಯಾಂಗ್ಳೂರ್ಗ್ ಹೋಗಿದ್ನಂತೆ ಅಲ್ಲ ಅಣ್ಣ ನೀವ್ ಅರ್ಥ ಮಾಡ್ಕೊಳ್ಳಿ ಅವ್ರ ಅಪ್ಪ ಸತ್ತಾಗ ನಾನ್ ಯಶಸ್ ಒಂದ್ಸತಿ ಹೇಳಿದ್ದೀನಿ ನಾ ಬರ್ತೀನಿ ನಿಮ್ ಮನೆಗೆ ಬರ್ತೀವಿ ಅಂತ ಹೇಳಿದಾಗ ಅವನೇ ಹೇಳಿದ್ರು ನಮ್ಮಅಪ್ಪ ಸತ್ತ ಹೋಗಿದಾರೆ ಇವಾಗ ಬರ್ಬೇಡಿ ಹಂಗೆ ಹಿಂಗೆ ಅಂತ ಅಂದಿದ್ ಅವನು ಮತ್ತೆ ನಾನು ಅವ್ರಪ್ಪ ಸತ್ತಾಗ ನಾನ್ ದುಡ್ಕೊಟ್ಟಿದ್ದೀನಿ ಹಿಂಗತ್ತು ಯಾವ ಎಲ್ಲ ಎಲ್ಲರ್ಗ ಗೊತ್ತು ಅವ್ನ ಹತ್ತಿ ಇರೋ ಹತ್ರ ಬಿಟ್ಟು ನಾನು ಹತ್ರ ದುಡ್ಕಿರೋದು ನಾನು ದುಡ್ಡು ಕೊಟ್ಟಿದೀನಿ ಯಾಕನ್ನ ಐತಾರೆಲ್ಲ ಸುಳ್ಳು ಹೇಳ್ಬೇಕು ಎಲ್ಲಾರ ಹತ್ರ ಏನ್ ಹೇಳ್ತಿಳ್ತಿ ಅವ್ರ ಅವ್ರ ಅಪ ಸತ್ತ ನಾನ್ ಹೋಗಿಲ್ಲ ಅಂತ ಅವ್ರ ಆಗ ನಾನು ಅವನಿಗೆ ಕನ್ವಿನ್ಸ್ ಮಾಡಿಲ್ವಾ ನಾನು ಅಷ್ಟೊಂದ್ ಸಮಾಧಾನ ಮಾಡಿಲ್ವಾ ನಾ ಬರ್ತೀವಿ ಅಂತ ಏನಂದ್ ಬರ್ಬೇಡ ಅಂತಾನೆ ಅಂತ ಇವಾಗ ಏನಂತವಾಗೆಲ್ಲ ನಾನು ಕೃಷ್ಣ ನೋಡಕ್ ಹೋಗಕೋಸ್ಕರ ಅಪ್ಪ ಸತ್ತಿರೋ ಅವ್ರ ಅಪ್ಪ ನೋಡಕ್ ಬಂದಿಲ್ಲ ಅಂದ್ರೆ ಅಣ್ಣಲ್ಲ ಇದು ಏನ್ ಅನ್ಸಲ್ಲ ಅಣ್ಣ ಇದು ಹೋಗಿರೋದವ್ರಪ್ಪ ಅವ್ರಪ್ಪ ಸತ್ತಾಗ ಜೊತೇಳ್ ಇದ್ದಿದ್ ನಾನು ಅವ್ರ ಅತ್ತಾಗ ಏನ್ ಹೇಳ್ದ ನನ್ ಏನೋ ತಿಥಿ ಮಾಡಕ್ಕೆ ಅದೇನೋ ಕಾರ್ಯ ಮಾಡ್ತಾರಲ್ಲ ಅಣ್ಣ ಆ ಕಾರ್ಯ ಮಾಡಕ್ ದುಡ್ಡಿಲ್ಲ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ನಿನ್ನ ಹತ್ರ ಇದ್ರೆ ದುಡ್ಡು ಕೊಡು ಪ್ಲೀಸ್ ಕೊಡು ಕೊಡು ನಾನು ಅವ್ನ್ ನಂಗ್ ಗತಿ ಇದೀಗಿ ನಾನೇನ್ ಮಾಡಿದ್ರೆ ನನ್ನ ಹತ್ರ ಇದ್ದಿದ್ ದುಡ್ಡನ್ನ ಕೊಟ್ಟೆ ನಾನು ಓಕೆ ನಾ ದುಡ್ ಕೊಟ್ಟೆ ಅಷ್ಟೇ ಅವಾಗ ಅವ್ರ ಅಪಸ್ ಹತ್ರ ಯಾರಿದ್ರು ಅವ್ನ್ ಕಣ್ಣೀರ್ ಹಾಕ ಕಣ್ಣೀರ್ ಒರ್ಸಕ ಯಾರಿದ್ರು ಇಲ್ಲಿವರೆಗೆ ಎಷ್ಟು ಕೊಟ್ಟಿದ್ಯಾ ಅವನಿಗೆ ನಾನು ಸಿಕ್ಸ್ಟೀನ್ ತೌಸಂಡ್ ಮೇಲೆ ಎಲ್ಲ ಕೆಲವರು ಸಿಕ್ಸ್ಟೀನ್ ತೌಸಂಡ್ ಕೊಟ್ಟಿದ್ದೀನಿ ಟೋಟಲ್ ಕೌಂಟ್ ಮಾಡಕ್ ಹೋದ್ರೆ ಹಳೇ ದುಡ್ಡು ಸೇರಿಸಿ ಅಲ್ಲ ಅಷ್ಟೆಲ್ಲ ಕೊಟ್ಟು ವಾಪಸ್ ಗಂಸಾಗಿದ್ರೆ ಮುಂಚೆನೆ ಕೊಟ್ಬಿಡ್ತಿದ್ದ ಮುಂಚೆ ಬ್ರೇಕಪ್ ಆಯ್ತಿತ್ತಲ್ಲ ಒಂದ್ಸತಿ ಅವಾಗಲೇ ಕೊಡ್ತಾ ಇದ್ದ ನನ್ಗೆ ದುಡ್ಡು ಅವನ್ ದುಡ್ಡು ಕೊಡೋದು ಆಯ್ಕೆ ಇಲ್ಲ ಸಾರಿ ಎಂತ ಕೇಳ್ಕೊಂಡ್ ಚೆನ್ನಾಗಿರೋ ಚೆನ್ನಾಗ್ ಆಟ ಚೆನ್ನಾಗಿ ಬಂದ್ಬಿಟ್ಟು ಈ ತರ ಎಲ್ಲಾ ಹಿಂದೆ ಆಟ ಆಡಿದ್ರೆ ಹೆಂಗನ್ನ ಈ ತರ ಎಲ್ಲಾ ಆಟ ನನ್ನ ನನ್ ಬಗ್ಗೆ ಕೇಳ್ತಿದಾಗ ಎಲ್ಲಾರ ಹತ್ರ ಹೇಳ್ಕೊಂಡ್ ತಿಳ್ತಿದ್ದಾನೆ ನಾನ್ ಕೃಷ್ಣ ಜೊತೆ ಓಡಾಡ್ತಾ ಇದೀನಿ ಕೃಷ್ಣ ಜೊತೆ ಅಫೇರ್ ಇಡ್ಕೊಂಡಿದ್ದೀನಿ ಅಂತ ಕೃಷ್ಣ ನನ್ನ ಫ್ರೆಂಡ್ ಅವ್ನು ನನ್ನ ಗಿಂತ ದೊಡ್ಡವನು ಅವನ ಜೊತೆ ನಾನೇನ್ ಇಡ್ಕೊಳ ಇಳ್ದಿರೋದೆಲ್ಲ ಎಲ್ ತಾಸಿ ಹೇಳ್ಕೊಂಡ್ ತಿಳ್ತಿದ್ದಾನೆ ಯಾವ್ದೋ ಮಂಗ್ಳೂ ಮುಖಿ ಮನೆಗ್ ಹೋಗ್ಬಿಟ್ಟು ಮಲ್ಕೊಂಡ್ ಎದ್ ಬಂದವನಲ್ಲ ಎಲ್ಲಾರ ಹತ್ರ ಹೇಳಿದೀನಲ್ಲ ಚೈತ್ರ ಆಂಟಿಗೂ ಗೊತ್ತು ಚೈತ್ರ ಆಂಟಿ ಕೇಳವ್ ನನ್ಗೆ ಇಲ್ಲ ಆಂಟಿ ನಾನು ಹೋಗಿದ್ದೆ ನಿಜ ಬಟ್ ನಾನು ಮಲ್ಕೊಂಡ್ ಬಂದಿಲ್ಲ ಆಂಟಿ ಅಂತ ಒಣ್ಣೆ ಎಲ್ಲಾ ಪ್ರೂಫ್ ಇದೆ ಪ್ರೂಫ್ ಅಂದ್ರೆ ಹಂಗಲ್ಲ ಲೈಕ್ ಎಲ್ಲ ಅವ್ರು ಇವಾಗ ಟ್ರಾನ್ಸ್ಜೆಂಡರ್ ಹೆಂಗ್ ಗೊತ್ತಾ ನಾ ಇವಾಗ ನಿಮ್ಗೆ ಗೊತ್ತು ಒಂದು ಹುಡುಗ ಆಗಿ ಒಂದ್ ಹುಡುಗಿ ಬದಲಾಗಿರೋರು ಇವಾಗ ಹುಡುಗನ ಯಾವ ತರ ಸ್ಥಳಿತಾ ಮಾಡ್ತಾರೆ ಇವಾಗ ಅವ್ರಿಗೆ ಏನಾದ್ರು ಆಯ್ತು ಅಂದ್ರೆ ಅವ್ರ ಏನ್ ಮಾಡ್ತಾರೆ ಅವ್ರೆಲ್ಲೂ ಹೇಳಲ್ಲ ಅದ್ ಅವ್ರ ಕಸುಬೇ ಅದು ಏನಲ್ಲ ಇವ್ರ ನೆಟ್ಟಿಗೆ ಇರ್ಬೇಕೇನೆ ಅವ್ರ ಹೊಟ್ಟೆ ಪಡೋರ್ ಏನೋ ಮಾಡ್ಕೊಂತಾರೆ ಅವ್ರ ಹೊಟ್ಟೆ ಪಡೋರ್ ಏನೋ ಮಾಡ್ಕೊಂತಾರೆ ಬಟ್ ಇವ್ನ ನೆಟ್ಟಿಗೆ ಒಂದ್ ಹುಡುಗಿನ ಇಷ್ಟಪಟ್ಟು ಟ್ರಾನ್ಸ್ಜೆಂಡರ್ ಮನೆಗೆ ಹೋಗ್ಬಿಟ್ಟು ಬರೋದು ಯಾವನೇ ಇದು ನಾನು ಏನು ಮಾಡೇ ಇಲ್ಲ ಅಂತವನು ಎಲ್ಲಾರ ಹತ್ರನು ನಾನ್ ಮಾಡಿದೀನಂತೆ ನಾನ್ ಕೃಷ್ಣ ಜೊತೆ ಹಂಗಲ್ಲ ಇದ್ದೀನಂತೆ ಅಲ್ಲಿ ಹೋಗ್ ಬಂದಿರೋ ನೋಡಿರೋ ಸಾಕ್ಷಿ ಇದಾರ ಯಾರು ಈಗ ಇವ್ನ ಅಲ್ಲೆಲ್ಲಾ ಹೋಗ್ತಾ ಇದ್ದಾನ ಅದಕ್ಕೆ ಸಾಕ್ಷಿ ಇದಾರ ಸಾಕ್ಷಿ ಇದಾನಲ್ಲಾ ನಮ್ ಕೃಷ್ಣ ಅವ್ರು ಇದ್ದಾರೆ ಕಾವ್ಯ ಅವ್ರು ಇದ್ದಾರೆ ಮತ್ತ್ ಇನ್ನೇನ್ ಅವನೇ ವಿಜಯ ಮಾಡಿ ಹಾಕೋಣಲ್ಲ ಪ್ರೀತಿ ಜೊತೆ ಅವನೇ ಗೋವಾಗನಾ ಅದು ಗೊಗನಾ ಇದ್ಗೋಗನಾ ಅಂತಾರ ವಿಜಯ ಮಾಡಾಕೋಣ ಗೋಲ್ಡ್ ದರ್ಶಿ ಕತೆನು ವಿಜಯ ಮಾಡಿ ಹಾಕೋಣಲ್ಲಾ ಗುಲ್ದ ಶೋನ್ಗೆ ಹ್ಮ್ ಮತ್ತೆ ಈಗ ಇವಾಗ ನೀನ್ ಡೈರೆಕ್ಟ್ ಆಗಿ ಏನೋ ಕಾಲು ಮೆಸೇಜ್ ಮಾಡಿ ಮಾತಾಡ್ಲೊನ್ ಹತ್ರ ನೀನು ಇಲ್ಲಪ್ಪ ನಾನು ಬ್ಲಾಕ್ ನನ್ ಬಗ್ಗೆ ಇಷ್ಟ ಕಚೇರಾಗಿ ಎಲ್ಲ ಮೇಲೆ ಒಂದೇ ಒಂದು ನಿಮ್ಮ ಹಿಂಗೆ ನಿನ್ ಮೇಲೆ ಇದು ಅಲಿಗೇಷನ್ ಮಾಡ್ತavನೆ ನಿನ್ ಕ್ಲಾರಿಟಿ ತಗಬೇಕು ತಾನೆ ನಾನು ಪಬ್ಲಿಕ್ ಅಲ್ ಮರಿಡಿಯಕ್ಕೆ ಕagitಿದಿದಿ ಈ ತರಲ್ಲ ಮಾತಾಡಿ ಅಂತ ನೀನ್ ಕೇಳಬೇಕಲ್ಲ ಅಣ್ಣ ಆತರ ಬಗ್ಗೆ ಯಾಕೆ ಅವನೇ ಏನು ಅಂತ ಪ್ರೂವ್ ಮಾಡ್ಕೊಂಡವನಲ್ಲ ಪ್ರೀತಿ ಜೊತೆ ವಿಡಿಯೋ ಮಾಡಿ ಹಾಕಿಲ್ಲ ನಾ ಹಾಕಿದ್ದೇನಲ್ಲ ಒಂದೇ ದಿವ್ಸಕ್ಕೆ ಆ ವಿಡಿಯೋ ಬೇಕಿದ್ರೆ ಒಂದ್ ಪ್ರೊಫೈಲ್ ಅಲ್ಲಿ ಇದೆ ಬೇಕಿ ನೋಡಿ ಅಲ್ಲ ನಾನು ಹೇಳೋದೇನಂದ್ರೆ ನಿನ್ಗೆ ನಿನಗೂ ಅವನ್ಗೂ ಏನ್ ಕಾಂಟ್ಯಾಕ್ಟ್ ಇಲ್ಲ ನನ್ಗೂ ಅವನ್ಗೂ ಏನು ಸಂಬಂಧ ಇಲ್ಲ ಅಂದ್ರೆ ಏನಕ್ಕೆ ಸುಮ್ನ ಹೋಗಿ ಒಬ್ರಿಗೊಬ್ರ ಬಗ್ಗೆ ಅಲಿಗೇಶನ್ ಮಾಡ್ಕೊಂಡು ಕಿತ್ತಾಡೋದೇನಕ್ಕೆ ಬಗೆಹರಿಸ್ಕೊಂಡ್ಬಿಡ್ಬೇಕು ನಾನು ಕಿತ್ತೆ ಆಡ್ತಾ ಇಲ್ಲ ಅಣ್ಣ ನನ್ನ ನಾನು ಬಿಸಾಕ್ಬಿಟ್ಟಿದ್ದೀನಿ ನಾನು ಎಲ್ಲ ಟೂ ವೀಕ್ ಅಲ್ಲೇ ಅವ್ನ ಬಿಸಾಕ್ಬಿಟ್ಟಿದ್ದೀನಿ ಬಿಟ್ಟಿನಿ ಬ್ಯಾಂಗ್ಳೂರ್ಗ್ ಹೋಗಿದ್ನ ನಾನು ಅವ್ನು ಬಂದಿದ್ನ ಅವ್ರ ಅಪ್ಪ ಸತ್ತಿದ್ದು ನಾನು ಹೋಗಿ ಬ್ಯಾಂಗ್ಳೂರ್ ಹೋದಾಗಲೇ ಸತ್ತ ಹೋಗಿದ್ದು ಸಕ್ರೆ ಹೋದ ಟೈಮಲ್ಲಿ ಅವ್ನು ಅವ್ನು ನಿಂತಿ ಯಾರು ನಿಂತಿಲ್ಲ ಅಣ್ಣ ನನ್ ನಮ್ಮ ಅಪ್ಪ ನಾನೇ ಹೇಳ್ಬಿಡ್ತೀನಿ ಯಾರು ನಿಂತಿಲ್ಲ ಅವನ ಜೊತೆ ಅವ್ನ ಕಣ್ಣೀರ್ ಹಾಕ್ತಾ ಆ ಕಣ್ಣೀರ ಅಗ್ತಾ ಅಳ್ತಿದ ಯಾರ್ ನಿಂತಿದ್ರು ನಾನ್ ನಿಂತೆ ಅವ್ರ ತಿಥಿನ ಮಾಡಾಕ ಕಾರ್ಯ ಮಾಡಾಕೋ ನಾನ್ ದುಡ್ಡ ನಾನ್ ನಾ ಹಿಂದೆ ಮುಂದೆ ಯೋಚನೆ ಮಾಡ್ದೆ ಕೊಟ್ಟೆ ಏನು ಕೊಟ್ಟೆ ನಾನು ಅವ್ರ ಅಪ್ಪನ ಇದಕ್ಕೆ ಕೇಳ್ತಿದ್ದೆನೆ ಪಾಪ ಸುರನ್ ಫುಲ್ಲೇ ಹೇಳ್ತಾ ಅವ್ನೆ ನನ್ಗೆ ಅವನು ಆತರ ಮಾಡೋ ಉದ್ದೇಶ ಏನ್ ಇವಾಗ ನಿನ್ಗೆ ಈ ತರ ಅಲಿಗೇಷನ್ ಮಾಡೋ ಉದ್ದೇಶ ಏನಮ್ಮ ಉದ್ದೇಶ ಏನಪ್ಪ ಅಂದ್ರೆ ನೇಮು ಫೇಮು ಹತ್ರ ಬರ್ಬೇಕು ಮತ್ತೆ ಬೆಳಿಬೇಕು ಮತ್ತೆ ನನ್ ಜೀವನ ಹಾಳು ಮಾಡ್ಬೇಕು ಇಷ್ಟೇ ಉದ್ದೇಶ ಅವನು ಬೆಳೆಯೋದಕ್ ಸಲುವಾಗಿ ನೀನ್ ದೂರ ಹೋಗಿದ್ಯಾ ಬರ್ಲಿ ಈ ತರ ಎಲ್ಲ ಎದುರ್ಸಿದ್ರೆ ನೀನ್ ರಿಟರ್ನ್ ಬತ್ತಿ ಆ ರಿಟರ್ನ್ ಬರ್ತೀನಿ ಈ ತರ ಎಲ್ಲ ಹೇಳಿದ್ರೆ ಜನ ನನ್ನ ಅನ್ಫಾಲೋ ಮಾಡಿ ಬಿಸಾಕ್ತಾರೆ ಮತ್ತೆ ಟ್ರೆಂಡ್ ಇವಾಗ ಓಸತಿ ಹೆಂಗ್ ಮತ್ತೆ ಟಿವಿ ಚಾನಲ್ ಹೋಯ್ತಲ್ಲ ಹೋಯ್ತಾ ಅಲ್ಲ ನಾಯಿ ನೀವ್ ನೋಡಿಲ್ಲ ಅನ್ಸುತ್ತೆ ಬಿಡಿ ಓಸತಿ ಬ್ರೇಕಪ್ ಆದಾಗ ಟಿವಿ ಚಾನಲ್ ಗಲ್ಲ ಹೋಯ್ತು அக்கௌண்ட்ஸ் ஏனே விட்டு அதுக்கோஸ்கை சார்